ಸ್ನೇಹಿತರೆ ನಮಸ್ಕಾರ, NEWS LEADER Kannada ವಾಹಿನಿಯ ಮತ್ತೊಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಗೆಳೆಯರೆ, ಕೇಂದ್ರ ಸರ್ಕಾರ ವಕ್ಫ್ ಮಂಡಳಿಯ ಕಾನೂನುಗಳಿಗೆ ತಿದ್ದುಪಡಿಯನ್ನು ತರುವಂತಹ ಪ್ರಯತ್ನಕ್ಕೆ ಮುಂದಾದ ಕಾರಣದಿಂದ ವಕ್ಫ್ ಮಂಡಳಿ ಇಂದು ದೇಶಾದ್ಯಂತ ದೊಡ್ಡ ಚರ್ಚೆಯ ವಿಷಯವಾಗಿದೆ. ಕರ್ನಾಟಕದಲ್ಲಿಯೂ ಸಹ ವಕ್ಫ್ ಮಂಡಳಿ ಸಿಕ್ಕ ಸಿಕ್ಕ ಜಮೀನುಗಳಿಗೆ ಬೇಲಿಯನ್ನು ಸುತ್ತುವಂತಹ ಕೆಲಸಕ್ಕೆ ಮುಂದಾಗಿದೆ ಎನ್ನುವಂತಹ ಆರೋಪ ಸರ್ವೇ ಸಾಮಾನ್ಯವಾಗಿದೆ. ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿರುವಂತಹ ಬಿಜೆಪಿಯ ಯತ್ನಾಳ್ ನೇತೃತ್ವದ ಒಂದು ಗುಂಪು ಈಗಾಗಲೇ ರಾಜ್ಯದಲ್ಲಿ ದೊಡ್ಡ ಹೋರಾಟವನ್ನು ಮಾಡ್ತಾ ಇದೆ.
ವಕ್ಫ್ ಅನ್ನುವಂಥದ್ದು ಒಂದು ರೀತಿಯಿಂದ ದೇಶಕ್ಕೆ ಹಿಡಿದಿರ್ತಕ್ಕಂಥ ಕ್ಯಾನ್ಸರ್ ಇದು.
ಹೀಗಿರುವಂತಹ ಸಂದರ್ಭದಲ್ಲಿ ನೆರೆಯ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ನೇತೃತ್ವದ ಸರ್ಕಾರ ವಕ್ಫ್ ಮಂಡಳಿಯನ್ನು ರದ್ದು ಮಾಡಿಬಿಟ್ಟಿತು ಎನ್ನುವಂತಹ ಅಂಶ ಮತ್ತೊಂದು ರೀತಿಯ ಚರ್ಚೆಯನ್ನು ಹುಟ್ಟುಹಾಕಿದೆ. ಈ ವಿಚಾರ ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಚರ್ಚೆಯ ವಿಷಯವಲ್ಲದೆ ಸಂಭ್ರಮದ ವಿಚಾರವಾಗಿ ಮಾರ್ಪಟ್ಟಿದೆ. ಮಾಧ್ಯಮಗಳಂತೂ ಇದೇ ವಿಚಾರವನ್ನು ಅತ್ಯಂತ ರೋಚಕವಾಗಿ ಜನರ ಮುಂದಿಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಆಂಧ್ರ ಪ್ರದೇಶದ ಜನಸೇನಾ ಪಕ್ಷದ ಅಧ್ಯಕ್ಷರಾದಂತಹ ಪವನ್ ಕಲ್ಯಾಣ್ ರವರು ಪ್ರಖರ ಹಿಂದುತ್ವವಾದಿಯಾಗಿ ಬದಲಾಗಿದ್ದಾರೆ. ಆಂಧ್ರ ಪ್ರದೇಶದ ಯಾವುದೇ ಹಿಂದೂ ವಿರೋಧಿ ಕಾನೂನುಗಳನ್ನು ಅವರು ಬಲವಾಗಿ ವಿರೋಧಿಸ್ತಾರೆ. ಅಂತಹ ಯಾವುದೇ ಅಂಶಗಳು ಆಂಧ್ರ ಪ್ರದೇಶದಲ್ಲಿ ಇರಲು ಬಿಡುವುದಿಲ್ಲ. ಆ ಕಾರಣದಿಂದಲೇ ಚಂದ್ರಬಾಬು ನಾಯ್ಡು ನೇತೃತ್ವದ ಸರ್ಕಾರ ವಕ್ಫ್ ಮಂಡಳಿಯನ್ನು ರದ್ದು ಮಾಡಿತು ಎನ್ನುವಂತಹ ಮಾತು ಸರ್ವೇ ಸಾಮಾನ್ಯವಾಗಿದೆ. ಗೆಳೆಯರೆ, ಆಂಧ್ರಪ್ರದೇಶ ಸರ್ಕಾರ ವಕ್ಫ್ ಮಂಡಳಿಯ ರದ್ದತಿಯ ಬಗ್ಗೆ ಹೊರಡಿಸಿರುವಂತಹ ಆದೇಶದ ಪ್ರತಿಯನ್ನ ಕೂಲಂಕುಷವಾಗಿ ಗಮನಿಸಿದರೆ ಸಂಭ್ರಮ ಪಡುವಂತಹ ಯಾವುದೇ ಅಂಶಗಳು ಅದರಲ್ಲಿ ಕಾಣಸಿಗುವುದಿಲ್ಲ. ವಾಸ್ತವವಾಗಿ ಯಾವುದೇ ರಾಜ್ಯ ಸರ್ಕಾರಕ್ಕೆ ಯಾವುದೇ ರಾಜ್ಯದ ವಕ್ಫ್ ಮಂಡಳಿಗಳನ್ನು ರದ್ದು ಮಾಡುವಂತಹ, ಶಾಶ್ವತವಾಗಿ ಬರಖಾಸ್ತು ಮಾಡುವಂತಹ ಅಧಿಕಾರ ಇಲ್ಲ. ಅದೇನಿದ್ದರೂ ಕೇಂದ್ರದ ಅಧಿಕಾರ. ಹಾಗಾದರೆ ಈ ಚಂದ್ರಬಾಬು ನಾಯ್ಡು ನೇತೃತ್ವದ ಸರ್ಕಾರ ತೆಗೆದುಕೊಂಡ ಕ್ರಮದ ಹಿಂದಿನ ಉದ್ದೇಶವೇನು ಎನ್ನುವಂತಹ ಪ್ರಶ್ನೆ ತಮ್ಮನ್ನ ಕಾಡ್ತಿರಬಹುದು. ಗೆಳೆಯರೆ, ಯಾವುದೇ ಒಂದು ನೂತನ ಸರ್ಕಾರ ರಾಜ್ಯಗಳಲ್ಲಿ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ನಿಗಮ ಮಂಡಳಿಗಳ ಸದಸ್ಯರನ್ನ ಮತ್ತು ಆಡಳಿತ ಮಂಡಳಿಯನ್ನು ರದ್ದು ಮಾಡಿ ಹೊಸ ಸದಸ್ಯರನ್ನ ಮತ್ತು ಅಧ್ಯಕ್ಷರನ್ನ ನೇಮಕ ಮಾಡುವುದು ವಾಡಿಕೆ. ಇದೇ ರೀತಿಯಾದಂತಹ ಒಂದು ಕ್ರಮಕ್ಕೆ ಮುಂದಾಗಿರುವಂತಹ ಚಂದ್ರಬಾಬು ನಾಯ್ಡು ತಾತ್ಕಾಲಿಕವಾಗಿ ಆಡಳಿತ ಮಂಡಳಿಯನ್ನು ವಿಸರ್ಜಿಸಿ ಹೊಸ ಆಡಳಿತ ಮಂಡಳಿ ಜಾರಿಗೆ ಬರುವ ತನಕ ಈ ಒಂದು ಮಂಡಳಿಯನ್ನು, ಅಂದರೆ ವಕ್ಫ್ ಮಂಡಳಿಯನ್ನು ತಾತ್ಕಾಲಿಕವಾಗಿ ರದ್ದು ಮಾಡಲಾಗಿದೆ.
ಖಂಡಿತವಾಗಲೂ ಚಂದ್ರಬಾಬು ನಾಯ್ಡುರವರ ನೇತೃತ್ವದ ಸರ್ಕಾರ ಶೀಘ್ರದಲ್ಲಿಯೇ ಈ ಮಂಡಳಿಗೆ ಸದಸ್ಯರನ್ನ ನೇಮಿಸಿ ಯಥಾವತ್ತಾಗಿ ವಕ್ಫ್ ಮಂಡಳಿ ತನ್ನ ಕೆಲಸ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋಗಲು ಎಲ್ಲ ರೀತಿಯಾದಂತಹ ಅವಕಾಶಗಳನ್ನು ಕೊಡುತ್ತದೆ. ಗೆಳೆಯರೆ, ಈ ಎಲ್ಲ ಕಾರಣಗಳಿಂದ ಆಂಧ್ರ ಪ್ರದೇಶದ ವಕ್ಫ್ ಮಂಡಳಿ ತಾತ್ಕಾಲಿಕವಾಗಿ ರದ್ದಾಗಿದೆಯೇ ಹೊರತು ಇದು ಶಾಶ್ವತ ರದ್ದತಿ ಅಲ್ಲ. ಈ ಮಾಹಿತಿ ತಮಗೆ ಸರಿ ಅನಿಸಿದ್ರೆ ದಯಮಾಡಿ ಮತ್ತೊಂದಷ್ಟು ಜನಕ್ಕೆ ಈ ವಿಷಯವನ್ನು ಶೇರ್ ಮಾಡಿ, ನಿಮ್ಮ ಬೆಂಬಲವಿರಲಿ. ನಮಸ್ಕಾರ ಗೆಳೆಯರೆ, ಇದು NEWS LEADER Kannada, ಇದು ನಿಮ್ಮ ಧ್ವನಿ, ನೀವೇ ನಮ್ಮ ದಣಿ.